ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ಒಂದು ಬಿಳಿಯಾದಂಥ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನ ಹೇಗೆ ಮಾಡೋದು ನೋಡೋಣ. ವೀಡಿಯೋ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಉಪ್ಪಿನಕಾಯಿ ಮಾಡಲಿಕ್ಕೆ ಮೊದಲಿಗೆ ಸ್ವಲ್ಪ ಉಪ್ಪನ್ನು ಈ ರೀತಿ ಸ್ವಲ್ಪ ಬೆಚ್ಚಗಾಗೋಷ್ಟು ಹುರ್ಕೊತಾ ಇದ್ದೀನಿ. ಅಂದರೆ ಬೆಚ್ಚಗಾದರೂ ಸಾಕು, ಕೈಯಲ್ಲಿ ಮುಟ್ಟಿದ್ರೆ ಸ್ವಲ್ಪ ಬೆಚ್ಚಗೆ ಅನಿಸಿದ್ರೆ ಸಾಕಾಗತ್ತೆ, ತುಂಬ ಹೊತ್ತೇನು ಹುರಿಯೋದು ಬೇಕಾಗೋದಿಲ್ಲ. ಅದಾದ ನಂತರ ಇಲ್ಲಿ ನಾನು ಒಂದು ಮಸಾಲೆಯನ್ನು ಕೂಡ ನಾನು ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಅದಕ್ಕೆ ಬೇಕಾಗಿರುವಂಥದ್ದು. ಅದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಚಮಚ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಕೆಂಪಾದಮೇಲೆ ಸಾಸಿವೆನೂ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಜೀರಿಗೆ ಫ್ರೈ ಆಯಿತು. ಇವಾಗ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆನೂ ಕೂಡ ಒಂದು ದೊಡ್ಡ ಚಮಚದಷ್ಟು ಉಪಯೋಗಿಸ್ಕೊಂಡಿದ್ದೀನಿ. ಇವಾಗ ಒಂದೂವರೆ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಇದನ್ನು ನಾನು ಪಟ ಪಟ ಅನ್ನೋವರೆಗೂ ಫ್ರೈ ಮಾಡ್ಕೊತೀನಿ. ಎಲ್ಲವೂ ಕೂಡ ಡ್ರೈ ಆಗಿನೇ ನಾನಿಲ್ಲಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇವೆರಡು ಜೀರಿಗೆ ಮತ್ತು ಸಾಸಿವೆ ಎರಡು ಸ್ವಲ್ಪ ಕೂಲಾಗಲಿಕ್ಕೆ ಬಿಡೋಣ. ಕೂಲಾದಮೇಲೆ ಇದನ್ನ ಪೌಡರ್ ಮಾಡ್ಕೊಳ್ಬೇಕು. ಇದು ಕೂಲ್ ಆಗೋಷ್ಟರಲ್ಲಿ ನಾವು ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ನೋಡಿ ನಿಂಬೆಹಣ್ಣನ್ನು ತೊಗೊಳ್ತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಅದೇ ಕ್ವಾಂಟಿಟಿಗೆ ನಾನು ಮಸಾಲೆಯನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಮಾಡೋಂಗಿದ್ರೆ ಜಾಸ್ತಿ ಪ್ರಮಾಣದಲ್ಲಿ ನೀವು ಮಸಾಲೆಯನ್ನು ಹುರ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ನಿಂಬೆಹಣ್ಣನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೀವು ಉದ್ದಕ್ಕೆ ಬೇಕಾದರೆ ಕಟ್ ಮಾಡ್ಬೋದು, ಅಥವಾ ಈ ರೀತಿ ನಾನು ಕಟ್ ಮಾಡ್ತಿದ್ದೀನಲ್ಲ ಆ ರೀತಿನಾದರೂ ಕಟ್ಕೊಳ್ಬಹುದು. ಇವಾಗ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ಆ ಮೇಲ್ಗಡೆ ತಿರುಳಿನ ಭಾಗ ಎಲ್ಲ ಏನಿದೆ ಅದನ್ನೆಲ್ಲ ತೆಗಿತಾ ಇಲ್ಲ, ಜಸ್ಟ್ ಬೀಜವನ್ನು ತೆಗ್ ತೆಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಸೈಜ್ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಎಲ್ಲವನ್ನು ಕೂಡ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಕ್ರಾಫ್ಟ್ ವೀಡಿಯೋಗಳು, ರಂಗೋಲಿ ವೀಡಿಯೋಗಳು, ಈ ಥರ ಅಡುಗೆ ವೀಡಿಯೋಗಳು ಎಲ್ಲವೂ ಕೂಡ ಬರ್ತಾ ಇರುತ್ತೆ. ಎಲ್ಲವನ್ನೂ ಕೂಡ ವಾಚ್ ಮಾಡಿ. ನೋಡಿ, ಇವಾಗ ನಾನು ನಿಂಬೆಹಣ್ಣನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಾಗಿ ನಾನು ಕತ್ತಿಯಲ್ಲಿ ಇದನ್ನು ಕಟ್ ಮಾಡ್ತೀನಿ. ಇವತ್ತು ಚಾಕುಲ್ ಕಟ್ ಮಾಡ್ತಾಯಿದ್ದೀನಿ. ಕತ್ತಿಯಲ್ಲಾದರೆ ಸ್ವಲ್ಪ ಈಸಿಯಾಗಿ ಬರುತ್ತೆ. ಇದರಲ್ಲಿರುವಂಥ ರಸವನ್ನೆಲ್ಲ ಏನು ನಾನು ತೆಕ್ಕೊತಾ ಇಲ್ಲ, ಹಾಗೆಯೇ ಕಟ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನಾನು ಎಲ್ಲವನ್ನು ಕೂಡ ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ನಿಂಬೆಹಣ್ಣು ಕಟ್ ಮಾಡಿದ್ದಾಯಿತು. ಇವಾಗ ನಾನು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಚಿಲ್ಲಿ ಪೌಡ್ರು ಬಳಸ್ತಾ ಇಲ್ಲ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿನ ತೊಗೊಳ್ಬೋದು.
ಇದೇ ರೀತಿ ನೋಡಿ, ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಲ್ಲ, ಅದೇ ರೀತಿ ನೀವು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಬೇಕು. ಅಥವಾ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೂ ಏನೂ ತೊಂದರೆ ಇಲ್ಲ. ನಾನು ಈ ರೀತಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದಾಯಿತು. ನಂತರ ನಾವು ಮೊದಲೇ ಹುರಿದ್ವಲ್ಲ ಸಾಸಿವೆ ಮತ್ತು ಜೀರಿಗೆ, ಅದನ್ನು ನಾನಿಲ್ಲಿ ಪೌಡ್ರ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಈ ಥರ ಒಂದು ಬಾಟಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದೊಂದೇ ಹಾಕ್ತಾ ಬರ್ತೀನಿ ಪದಾರ್ಥಗಳನ್ನು. ಮೊದಲಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ನಂತರ ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕಬೇಕು. ನಂತರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿದ್ವಲ್ಲ ಅದು ಹಾಕ್ತೀನಿ. ಅದಾದ ನಂತರ ಕಟ್ ಮಾಡಿರುವಂಥ ನಿಂಬೆಕಾಯಿ ಹೋಳುಗಳನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಪ್ಲಾಸ್ಟಿಕ್ ಜಾರನ್ನ ಉಪಯೋಗಿಸ್ಕೊಂಡಿದ್ದೀನಿ. ಸಡನ್ನಾಗಿ ಯಾವುದು ಸಿಕ್ಕಲಿಲ್ಲ, ಅದರಿಂದ ಇದನ್ನು ಉಪಯೋಗಿಸ್ಕೊಂಡೆ. ನಂತರ ನಾನು ಇದನ್ನು ಗಾ ಒಂದು ಗಾಜಿನ ಮ ಭರಣಿಯಲ್ಲಿ ಹಾಕಿಟ್ಕೊತೀನಿ. ನಂತರ ನೋಡಿ, ಮಸಾಲೆಯನ್ನು ಹುರಿದ್ವಲ್ಲ ಅದನ್ನು ಹಾಕಬೇಕು. ಒಂದು ಲೇಯರು ನಾವು ಉಪ್ಪು, ಒಂದು ಲೇಯರು ಹಸಿಮೆಣ್ಸಿನ್ಕಾಯಿಗೆ ಒಂದು ಲೇಯರು ಮತ್ತು ನಿಂಬೆಹಣ್ಣು ಮತ್ತು ಒಂದು ಲೇಯರು ಸ್ವಲ್ಪ ಮಸಾಲೆಯನ್ನು ಹಾಕ್ತಾ ಈ ರೀತಿ ಮಾಡ್ತಾ ಬರಬೇಕು. ನಿಂಬೆಕಾಯಿ ಹೋಳುಗಳು ಎಷ್ಟಿದೆ ನೋಡಿಕೊಂಡು ಅದ್ರ ಪ್ರಮಾಣದಲ್ಲಿ ನಾವು ಮಸಾಲೆ ಮತ್ತು ಉಪ್ಪನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಜಾಸ್ತಿ ಏನಾದರೂ ಮಿಕ್ಕಿತ್ತು ಅಂದರೆ ಒಂದು ಗಾಜಿನ ಭರಣಿಯಲ್ಲಿ ತುಂಬಿಟ್ಕೊಂಡ್ರೆ ನೀವು ಮತ್ತೆ ಯಾವಾಗಾದರೂ ಉಪ್ಪಿನಕಾಯಿ ಮಾಡಿದಾಗ ಬಳಸ್ಕೊಳ್ಬೋದು. ನೋಡಿ, ಇದೇ ರೀತಿ ನಾನು ಪ್ರೊಸೆಸ್ನ ಎಲ್ಲ ರೀತಿ ಮಾಡಿ ಇಡ್ತೀನಿ. ಎರಡು ದಿನ ಆದಮೇಲೆ ಇದನ್ನು ಮತ್ತೆ ನಾನು ಇದನ್ನು ಯಾವ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈ ಥರ ಮಸಾಲೆಯನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಲಿಕ್ಕೆ ಏನು ಹೋಗಬೇಡಿ. ಇವಾಗ ಒಂದು ಎರಡು ದಿನ ಆದಮೇಲೆ ನೋಡಿ, ಅದು ಇವಾಗ ನೀರು ಬಿಟ್ಕೊಂಡು ಬಿಟ್ಕೊಳ್ಳುತ್ತೆ. ಆವಾಗ ಇದನ್ನು ನಾವು ಅದನ್ನು ಶೇಕ್ ಮಾಡಿ ಇಡಬೇಕಾಗತ್ತೆ. ಎರಡು ದಿನ ಆದಮೇಲೆ ನಾನು ತೋರಿಸ್ತೀನಿ. ನೋಡಿ, ಇವಾಗ ಈ ರೀತಿ ಆಗಿದೆ. ನಾನು ಅದನ್ನೇನು ಇವಾಗ ಶೇಕ್ ಮಾಡ್ತಾ ಇಲ್ಲ. ನೋಡಿ, ಇದೇ ರೀತಿ ಇಟ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಕಟ್ ಮಾಡಿ ಎರಡು ದಿನ ಆಗಿದೆ. ಇವಾಗ ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಡಿಗಡೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಉಪ್ಪೆಲ್ಲ ಕರಗಿದೆ. ಇವಾಗ ನಾನೇನು ಮಾಡ್ತೀನಿ, ಇದನ್ನು ನೋಡಿ ಈ ರೀತಿ ಶೇಕ್ ಮಾಡ್ತಾಯಿದ್ದೀನಿ. ಹಿಂಗೆ ಮಾಡೋದ್ರಿಂದ ಮಸಾಲೆ ಉಪ್ಪು ಎಲ್ಲ ಇವಾಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ನಿಂಬೆಕಾಯಿ ಹೋಳು ಕೂಡ ಸ್ವಲ್ಪ ಬಾಡ್ದಂಗಾಗಿದೆ. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದೇ ರೀತಿ ನಾವು ಮಾಡಬೇಕು. ಒಂದಿನ ಬಿಟ್ಟು ಒಂದಿನ ಈ ರೀತಿಯಾಗಿ ಶೇಕ್ ಮಾಡಿದ್ರೆ ಅದು ಚೆನ್ನಾಗಿ ಎಲ್ಲ ಉಪ್ಪೆಲ್ಲ ಚೆನ್ನಾಗಿ ನೆಂದು ಅದು ನಿಂಬೆಕಾಯಿ ಹೋಳಿಗೆ ತುಂಬ ಚೆನ್ನಾಗತ್ತೆ. ಖಾರ ಕೂಡ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ನೀವೊಂದು ಹತ್ತು ದಿನ ಆದಮೇಲೆ ಈ ಉಪ್ಪಿನಕಾಯಿ ತಿನ್ನಲಿಕ್ಕೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನೇನು ಮಾಡಿದ್ದೀನಿ ಅಂತಂದರೆ ಒಂದು ನಾಲ್ಕು ದಿನ ಆಗಿದೆ ಇದನ್ನು ನಾನು ಹಾಕಿಬಿಟ್ಟು. ಇವಾಗ ಇದನ್ನು ಒಂದು ಗಾಜಿನ ಭರಣಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೊಂದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಒಗ್ಗರಣೆ ಕೂಲ್ ಆದಮೇಲೆ, ಅಂತಂದರೆ ಎಣ್ಣೆ ಬಿಸಿ ಇರುವಾಗ ಹಾಕಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಕೂಲ್ ಆದಮೇಲೆ ನಾನು ಇದನ್ನು ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಗಾಜಿನ ಭರಣಿಯಲ್ಲಿ ನಾನು ಇದನ್ನ ತುಂಬಿಟ್ಕೊತಾ ಇದ್ದೀನಿ. ನೀವು ಎಷ್ಟು ದಿನ ಇಟ್ಟರೂ ಕೂಡ ಇದು ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಗ್ಗರಣೆ ಹಾಕಿದ ಮೇಲೆ ಒಮ್ಮೆ ಒಂದು ಮಿಕ್ಸ್ ಮಾಡಿ ಇದನ್ನು ಇದೇ ಸೇಮ್ ಇದನ್ನು ನಾವು ಗಾಜಿನ ಭರಣಿಯಲ್ಲಿ ತುಂಬಿಟ್ಕೊಂಡ್ರೆ ಆಯಿತು. ಇವಾಗ ನಿಂಬೆಕಾಯಿ ಹೋಳು ಇವಾಗ ಫ್ರೆಶ್ ಇನ್ ಅಂತಲೇ ಅನ್ನಿಸ್ತಾ ಇದೆ. ಇನ್ನೂ ಸ್ವಲ್ಪ ಅದು ಸ್ವಲ್ಪ ಸ್ಮೂತ್ ಆದಮೇಲೆ ನೀವು ಈ ಥರ ಒಂದು ಗಾಜಿನ ಭರಣಿಗೆ ಹಾಕಿಟ್ಕೊಂಡ್ರೆ ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬೇಕಾವಾಗ ಉಪಯೋಗಿಸ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.